ಸರ್ ನಮಸ್ತೆ.
ನಮಸ್ತೆ, ಹಾವೇರಿಂದ ಬಂದಿದ್ದೀವಿ.
ಸರ್ ಎಲ್ಲಿಂದ ಬಂದಿದ್ದೀರಾ?
ಎಸ್, ಹೌದು.
ಹಾವೇರಿಯಿಂದ ಬಂದಿದ್ದೀರಾ ಸರ್? ಏನ್ ನೋಡಕ್ ಬಂದಿದ್ದೀರಾ ಸರ್?
ನಾವು ಇದು ಹಿಟ್ಟಿನ ಮಿಷನ್ ಗಿರಣಿ ನೋಡಕ್ಕೆ ಬಂದಿದ್ದೀವಿ.
ಹೌದಾ?
ಆಲ್ರೆಡಿ ನಮ್ಮಲ್ಲಿ ಒಂದು 1 HP ನಮ್ಮ ಮನೇಲಿ ಇತ್ತು.
ಹಾ ಹಾ
ಆದರೆ ನಿಮ್ಮಲ್ಲಿ ನೋಡಿದ ಮೇಲೆ ನಮ್ಗೆ 2 HP ಇದು ಬೇಕಾಗಿತ್ತು ಅಂತ ಬಂದೆ.
ಹಾ ಹಾ
ಅದ್ರಲ್ಲಿ ನಮ್ಮ ಮನೆಗೆ ಯೂಸ್ ಆಗಂಥದ್ದು ನಾನು ಆಗಲೇ ತಂದು 3-4 ವರ್ಷ ಆಯಿತು.
ಹಾ ಹಾ
ಹೀಗಾಗಿ ಅದರಲ್ಲಿ ಚೆನ್ನಾಗಿ ಯೂಸ್ ಆಗಿದೆ ನನಗೆ.
ಹೌದಾ?
ಇನ್ನೂ ಸ್ವಲ್ಪ ಚೆನ್ನಾಗಿ ಯೂಸ್ ಆಗ್ಬೇಕಂತಂದರೆ 2 HP ಬೇಕಂತ ನಾನು ಬಂದಿದ್ದೇನೆ.
ಹಾ, ಆಲ್ರೆಡಿ ನೀವು ಪರ್ಚೇಸ್ ಮಾಡಿದ್ದೀರಾ?
ಮಾಡಿದ್ದೀನಿ,
ಮಾಡಿಬಿಟ್ಟು ನೀವು 2-3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಬಂದಿದೆ.
ಮಾಡ್ತಿದ್ದೀನಿ, ಬಂದಿದೆ
ನಿಮ್ಗೆ ಸೆಮಿ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ಬೇಕಂತ ಅನ್ಸಿತ್ತು, ಅದಕ್ಕೋಸ್ಕರ 2 HP motor ತಗೊಂಡೋಗಿ ಬಂದಿದ್ದೀರಾ.
ಅನ್ಸುತ್ತೆ. ಎಸ್ ಎಸ್
ಸರ್, ಯಾವ ತರ ನಿಮ್ಗೆ 1 HP motor ನೀವು ಯೂಸ್ ಮಾಡ್ತಾ ಇದ್ದೀರಲ್ಲ, ಯಾವ ತರ ನಿಮ್ಗೆ ಪರ್ಫಾರ್ಮಾ ಆಗ್ಲಿ, ನಿಮ್ಗೆ ಯಾವ ತರ ನಿಮ್ಗೆ ಕಾಣ್ತು ಸರ್? ಯೂಸ್ ಹೆಂಗ್ ಬಂತು ಸರ್ ನಿಮ್ಗೆ?
ಅದರಲ್ಲಿ ಬರ್ತಕ್ಕಂಥ ಹಿಟ್ಟು ಚೆನ್ನಾಗಿ ಬರುತ್ತೆ.
ಹಾ ಹ್ಮ್
ನಾವು ದೊಡ್ಡ ಗಿರಣಿಯಲ್ಲಿ ಹಾಕ್ತಕ್ಕಂಥದ್ದು ಹಿಟ್ಟಿಗೆ ಇದಕ್ಕೆ ಡಿಫ್ರೆನ್ಸ್ ಭಾಳ ಇದೆ.
ಹಾ
ಅದರಲ್ಲಿ ಇದರಲ್ಲಿ ಭಾಳ ಡಿಫ್ರೆನ್ಸ್ ಇದೆ. ನಾವು ಇದರಲ್ಲಿ ಹಾಕಿದ್ರಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಊಟ ಮಾಡಕ್ಕೆ, ಅದರಲ್ಲಿ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾ ಹಾ
ನಾವು ಏನಾರ ಗೋಧಿ ಹಾಕಿದ್ರೆ ಇದು ಚೆನ್ನಾಗಿ ಹಿಟ್ಟು ಬರುತ್ತೆ.
ಹಾ
ಅದರಲ್ಲಿ ಹಾಕಿದ್ರೆ ಅದರಲ್ಲಿ ಹಿಟ್ಟಿನ ಗೋಧಿ ಸಿಪ್ಪಿನಾಗ ಹೋಗುತ್ತೆ ಬೇರೆ, ಅದು ಹಿಟ್ಟೆ ಬದಲಿ ಬರುತ್ತೆ.
ಹಾ ಹಾ ಹೌದು
ಹೀಗಾಗಿ ಆಮೇಲೆ ಆ ಕಲ್ಲು ಉಜ್ಜಿ ಉಜ್ಜಿ ಸ್ವಲ್ಪ ಹಳ್ಳಲ್ಲಿ ಕರ್ ಕರ್ ಅಂತ ಬರುತ್ತೆ.
ಹಾ ಹಾ
ಹೀಗಾಗಿ ನಾವೇನ್ ಮಾಡೋದು, ಇದರಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ನಮಗೆ ಆಹಾರ ತಿನ್ನೋದ್ರೆ ಆರೋಗ್ಯ ಭಾಳ ಉತ್ತಮ ಅಂತ ನಾವು ಅನಿಸಿಕೆ.
ನೀವು ಹೇಳ್ದಂಗೆ ಕಲ್ಲಲ್ಲಿ ಏನಾರ ನೀವು ರುಬ್ಬಿದ್ರೆ ಚಿಕ್ಕ ಚಿಕ್ಕ ಕಲ್ಲು ಬರಬಹುದು, ಚಿಕ್ಕ ಚಿಕ್ಕ ಕಲ್ಲು ಬಂದ್ಬಿಟ್ಟು ಇದು ಹಲ್ಲಿಗೆ ಸಿಗಾಕೊಂಬೋದು ಅಂತ ನಿಮ್ಗೆ ಅನ್ಸಿತ್ತು. ಅದಕ್ಕೋಸ್ಕರ ನೀವು ಹೋಗ್ಬಿಟ್ಟು ಇದು ಪರ್ಚೇಸ್ ಮಾಡಿದ್ಕೆ ನಿಮ್ಗೆ ಚೆನ್ನಾಗಿ ಬಂದಿದೆ, ಒಳ್ಳೆ ಹಿಟ್ ಬಂದಿದೆ.
ಎಸ್ ಎಸ್, ಹೌದು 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 ಹೌದು, ಬಂದಿದೆ, ಚೆನ್ನಾಗಿ ಬಂದಿದೆ.
ಹೌದಾ ಸರ್? ಅದಕ್ಕೆ ನೀವು ಈಗ 2 HP ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ.
ಹೀಗಾಗಿ ನಾನು ಪರ್ಚೇಸ್ ಮಾಡಿದ್ದೀನಿ. ಹಾಂ, ಮಾಡ್ತಿದ್ದೀನಿ.
ವೀಕ್ಷಕರೇ, ನೀವು ನೋಡ್ಬೋದು, ನಾವು ಇವರು ಆಲ್ರೆಡಿ 1 HP motor purchase ಮಾಡಿದ್ರಂತೆ 2-3 ವರ್ಷ ಹಿಂದೆ. ಅದಕ್ಕೋಸ್ಕರ ಚೆನ್ನಾಗ್ ಬಂದಿದೆ. ಹಿಟ್ಟಿನ ಗಿರಣಿಯಲ್ಲಿ ನೀವು ದೊಡ್ಡ ದೊಡ್ಡ ಗಿರಣಿಯಲ್ಲಿ ತಗೊಂಡೋದ್ರೆ ನೀವು ಕಲ್ಲು ಮತ್ತೆ ಕಲ್ಲು ರುಬ್ಬಿದ್ರೆ ಏನಾಗತ್ತೆ ಅಂದ್ರೆ ಅದು ಕಲ್ಲಿನ ಚಿಕ್ಕ ಚಿಕ್ಕ ಕಲ್ಲು ಏನಾಗತ್ತೆ ಅಂದ್ರೆ ಹಲ್ಲಿಗೆ ಸಿಗಾಕೊಂಡು ನಿಮ್ಗೆ ಬಹಳ ತೊಂದರೆ ಕೊಡೋ ಚಾನ್ಸಸ್ ಇರುತ್ತೆ. ಇದ್ರಲ್ಲಿ ನೀವು ನೋಡ್ಬೋದು ಕಲ್ಲಿನ ಇದ್ದಿರಲ್ಲ, ಇದು ಬೀಟರ್ ಆಗತ್ತೆ. ಮತ್ತೆ ಇದು ಆ ಸಿಪ್ಪೆ ಇದೆಯಲ್ಲ, ಇದು ಸಿಪ್ಪೆ ಸಮೇತ ನಿಮ್ಗೆ ರುಬ್ಕೊಳ್ಳತ್ತೆ. ಆದ್ದರಿಂದ ನಿಮ್ಗೆ ಒಳ್ಳೆ ಗುಣಮಟ್ಟದ ಹಿಟ್ಟನ್ನು ಸಿಗತ್ತೆ ನಿಮ್ಗೆ ಸರ್. ಪರ್ಚೇಸ್ ಮಾಡಿದ್ಕೆ ಧನ್ಯವಾದ ಸರ್.
ನಮಸ್ತೆ ನಮಸ್ತೆ.